ಬೀದರ ಜಿಲ್ಲೆಯ ಬಗದಲ್ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಮಕ್ಕಳೊಂದಿಗೆ ಯೋಗಾಭ್ಯಾಸ ಮಾಡುವ ಮೂಲಕ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನ ಆಚರಣೆಯನ್ನು ಆಚರಿಸಿದ ಶಾಸಕ ಶೈಲೇಂದ್ರ ಬೆಲ್ದಾಳೆ. ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನ ಆಚರಣೆಯ ಇಂದು ಶಾಸಕ ಶೈಲೇಂದ್ರ ಬೆಲ್ದಾಳೆ ಅವರು ಜಿಲ್ಲೆಯ ಮಟ್ಟದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ನಂತರ ತಮ್ಮ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಬಗದಲ್ ಮುರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಆಗಮಿಸಿ ಸಸಿಗಳನ್ನು ನೆಡುವುದರ ಮೂಲಕ ಬಗದಲ್ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನ ಆಚರಣೆಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಶಾಲೆಯ ಮಕ್ಕಳೊಂದಿಗೆ ಯೋಗಾಭ್ಯಾಸ ಮಾಡುವ ಮೂಲಕ ಎಲ್ಲರ ಗಮನ ಸೆಳೆದ ಶಾಸಕ ಶೈಲೇಂದ್ರ ಬೆಲ್ದಾಳೆ ಅವರು ನಮ್ಮ ಆರೋಗ್ಯಕ್ಕೆ ಪರಿಸರ ಮತ್ತು ಯೋಗಾಭ್ಯಾಸ ಮಹತ್ವಪೂರ್ಣವಾದುದು ಎಂದು ತೋರಿಸುವ ಪ್ರಯತ್ನ ಮಾಡಿದರು. ಟೋಕರಿ ಕೋಳಿ ಸಮಾಜದ ಮುಖಂಡರಾದ ಜಗನ್ನಾಥ ಜಮಾದಾರ, ಬೀದರ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಅಲ್ಪಸಂಖ್ಯಾತರ ಮುಖಂಡರಾದ ಆಬೇದಲ್ಲಿ ಹವಾದಾರ, ಗುರುನಾಥ ವಡ್ಡಿ, ಮೋಹನ್ ಮನ್ನಾಯಖೇಳಿ ವಸತಿ ಶಾಲೆಯ ಪ್ರಾಚಾರ್ಯರಾದ ಚನ್ನಬಸವ ಹೆಡ್ಡೆ, ಸಿಬ್ಬಂದಿ ವರ್ಗವರು ಹಾಗೂ ವಿದ್ಯಾರ್ಥಿಗಳು ಸಂಗೀತದೊಂದಿಗೆ ಯೋಗಾಸನದ ವಿವಿಧ ಆಸನಗಳನ್ನು ಮಾಡುವ ಮೂಲಕ ಎಲ್ಲರ ಗಮನ ಸೆಳೆದರು.
ಕೈಗಳಿಗೆ ಮಸಾಜ್ ಕೊಡಿ. ಆಗ್ತಾ ಇದೆಯಲ್ಲ? Very good. ಏನ್ ಮಾಡೋಣ? ಭೋಜನ ಮುದ್ರಾ ಈ ತರ ಎಲ್ಲರೂ ಹಿಂಗೆ ಊಟ ಮಾಡಿ ಮುಂದೆ ಫುಲ್ ಹಿಂದೆ. ಇವಾಗ ಒಂದು ಭ್ರಾಮರಿ ಪ್ರಾಣಾಯಾಮ ಮಾಡೋಣ. ಭ್ರಾಮರಿ ಗೊತ್ತಿದೆಯಲ್ಲ? ಏನ್ ಮಾಡ್ಬೇಕಂತಂದ್ರೆ ನಿಮ್ಮ ಕಿವಿ ಯಾವುದು ಅರ್ಧಂಬರ್ಧ ಮಾಡಬಾರ್ದು. ಏನ್ ಮಾಡ್ಬೇಕು? ರಿಲ್ಯಾಕ್ಸ್. ಇನ್ನು ಯಾರು ಮಾಡಬೇಡಿ, ಕೈ ಕೆಳಗೆ ಬಿಡ್ರಿ. ಮಾಡೋಣ. ಹೊರಗಡೆಯಿಂದ ಏನು ಶಬ್ದ ಕೇಳಿಸ್ಬಾರ್ದು. ಇವು ಬೆರಳುಗಳು ಈ ತರ ಮುಂದೆ ಇರಬೇಕು, ಎರಡು ಕೈಗಳು ಸಮವಾಗಿರ್ಬೇಕು. ದೀರ್ಘವಾದ ಉಸಿರು ತಗೊಳ್ಳಿ.